ಒಂದಾನೊಂದು ಊರಿನಲ್ಲಿ ಕಾಶಿಬಾಯಿ ಎಂಬ ವಯಸ್ಸಾದ ಮುದುಕಿಯವಳು ವಾಸಿಸುತ್ತಿದ್ದಳು. ಅವಳಿಗೆ ಒಬ್ಬ ತುಂಬ ಮುದ್ದಾದ ಹಾಗೂ ಚಾಣಾಕ್ಷತೆ ಹೊಂದಿದ ಮಗನಿದ್ದನು. ಅವನು ಒಂದು ಬ್ಯಾಂಕಿನಲ್ಲಿ ಕೆಲಸವನ್ನು ಪಡೆದಿದ್ದ. ಅವರ ಸಂಸಾರ ತುಂಬ ಚೆನ್ನಾಗಿ ಹಾಗೂ ಸುಸಂಸ್ಕೃತದಿಂದ ನಡೆಯುತ್ತಿತ್ತು. ಆ ಮುದುಕಿಗೆ ತುಂಬ ವಯಸ್ಸಾದ ಕಾರಣ ಅವಳ ಮಗನಿಗೆ ಮದುವೆ ಮಾಡಿದನು. ಆ ಮುದುಕಿಯ ಮಗನ ಹೆಸರು ಕೃಷ್ಣ. ಅವನು ತುಂಬ ಓದಿರುವ ವ್ಯಕ್ತಿಯಾಗಿದ್ದ. ಅವನು ಮಹಾನ್ ಸಾಧಕನಾಗಿದ್ದನು. ಅವನು ಶೀಘ್ರದಲ್ಲಿಯೇ ಮದುವೆಯಾಗಿದ್ದನು. ಅವಳ ಹೆಂಡತಿಯ ಹೆಸರು ದೀಪ. ಅವಳು ಕೂಡ ಶಿಕ್ಷಣದಲ್ಲಿ ಪ್ರವೃತ್ತಿಯನ್ನು ಹೊಂದಿದ್ದವಳು. ಅವಳಿಗೆ ಏನೂ ವರದಕ್ಷಿಣೆ ಇಲ್ಲದೆ ತುಂಬ ಮುದ್ದಾಗಿ ಇರುವ ದೀಪಾಳನ್ನು ಕೃಷ್ಣ ಮದುವೆಯಾದನು. ಅವನು ಒಂದು ದಿನ ಬೇಗನೆ ಬೆಳಗ್ಗೆ ಎದ್ದು ಬ್ಯಾಂಕಿನ ಕೆಲಸಕ್ಕೆ ಹೋಗಲು ಸಿದ್ಧನಾಗಿ ನಿಂತಿರುತ್ತಾನೆ. ಆಗ ಅವನ ತಾಯಿ ಅವನಿಗೆ ಒಂದು ಕಿವಿ ಮಾತನ್ನು ಹೇಳುತ್ತಾಳೆ.
ನೋಡು ಮಗನೇ ಕೃಷ್ಣ, ಇನ್ನು ಮುಂದೆ ಈ ಮನೆಯ ಸಂಪೂರ್ಣ ಜವಾಬ್ದಾರಿ ಹಾಗೂ ಈ ಮನೆಯ ಹಣಕಾಸಿನ ವ್ಯವಸ್ಥೆ ಎಲ್ಲ ನಿನ್ನದಾಗಿದೆ ಕಂದ. ಇನ್ನು ಮುಂದೆ ಈ ಮನೆಯ ನೀನೇ ನಡೆಸಿಕೊಂಡು ಹೋಗಬೇಕು.
ನೋಡು ಅಮ್ಮ, ಈ ಜಾಬು ಬರಬೇಕಾದ್ರೆ ಅದಕ್ಕೆ ಮೂಲ ಕಾರಣ ನೀನು. ನಿನ್ನನ್ನು ದುಡಿಯಲು ಹಚ್ಚಿ ನಾನು ಸುಮ್ಮನೆ ಕುಂದ್ರದು ಯಾವ ಲೆಕ್ಕ ಅಮ್ಮ? ನೀನು ದುಡಿಯಬೇಡ, ಇನ್ನು ಮುಂದೆ ನಾನೇ ದುಡಿದು ನಿನ್ನನ್ನು ಸಾಕುತ್ತೇನೆ ಅಮ್ಮ. ನೀನು ಆರಾಮಾಗಿ ಮಹಾರಾಣಿಯಂತೆ ಮನೆಯಲ್ಲಿ ಕುಳಿತು ರೆಸ್ಟ್ ಮಾಡು ಅಮ್ಮ. ಇನ್ನು ಮುಂದೆ ನಾ ದುಡಿಯುವುದು ನನ್ನ ಕೆಲಸ. ನಿನ್ನ ಪ್ರಯತ್ನ ನೀನು ಮಾಡಿ ನನ್ನನ್ನು ಒಂದು ದಂಡಿಗೆ ಹಚ್ಚಿರುವೆ. ಆದ ಕಾರಣ ನಿನಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೇನೆ ಅಮ್ಮ. ದಯವಿಟ್ಟು ಇನ್ನು ಮುಂದೆ ನೀನು ಯಾವುದೇ ಕೆಲಸ ಮಾಡುವಂತಿಲ್ಲ. ಎಲ್ಲ ನನ್ನ ಹೆಂಡತಿ ದೀಪ ಮಾಡುತ್ತಾಳೆ. ನೀನು ಸುಮ್ಮನೆ ಕುಳಿತುಕೋ ಅಮ್ಮ. ಇಷ್ಟನ್ನು ನಾನು ಹೇಳಬಲ್ಲೆ, ಮುಂದಿಂದು ನಿನಗೆ ಬಿಟ್ಟಿದ್ದು ಅಮ್ಮ. ಇನ್ನು ಮುಂದೆ ನಾನು ಕೆಲಸ ಮಾಡುತ್ತೇನೆ ಅಮ್ಮ, ದುಡಿಯುತ್ತೇನೆ ಅಮ್ಮ.
<laughs> ತುಂಬ ಸಂತೋಷ ಕಣಪ್ಪ. ಈ ನಿನ್ನ ಪ್ರತಿಯೊಂದು ಮಾತು, ವಾಕ್ಚಾತುರ್ಯ ನನಗೆ ತುಂಬ ಇಷ್ಟವಾಯಿತು. ನನ್ನ ಮಗನು ಚೆನ್ನಾಗಿರಲಿ ಎಂಬುದು ಎಲ್ಲ ತಾಯಿಯ ಆಶೀರ್ವಾದ ಆಗಿರ್ತದೆ. ಚೆನ್ನಾಗಿ ಬಾಳು ನನ್ನ ಕಂದ, ಚೆನ್ನಾಗಿ ಬಾಳು.
ಅಷ್ಟರೊಳಗೆ ಕೃಷ್ಣನು ಅವನ ತಾಯಿ ಹತ್ತಿರ ಮಾತನಾಡಿ ಅವನ ಬ್ಯಾಂಕಿಗೆ ಜಾಬು ಟೈಮ್ ಆಗುತ್ತದೆ. ಅವನು ಆ ಕೂಡಲೇ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹಾಗೆ ಹೊರಟು ಹೋಗುವಾಗ ಅವರ ಅಮ್ಮನಿಗೆ ಒಂದು ಮಾತನ್ನು ಹೇಳಿ ಹೋಗಿರುತ್ತಾನೆ.
ಅವನು ಅಷ್ಟರಲ್ಲಿಯೇ ಮಾತನಾಡಿ ಅವನು ತನ್ನ ಬ್ಯಾಂಕಿನ ಕೆಲಸಕ್ಕಾಗಿ ಬ್ಯಾಂಕಿಗೆ ಹೋಗುತ್ತಾನೆ. ಬ್ಯಾಂಕಿಗೆ ಹೋಗಿ ಹೊರಳಿ ಬರುತ್ತಿರುತ್ತಲೇ ಅವಳ ಅತ್ತಿಗೆ ಮತ್ತು ಅವಳ ಹೆಂಡತಿ ದೀಪಾಗೆ ನಡುವೆ ಒಂದಿಷ್ಟು ಗಲಾಟೆಯಾಗಿರುತ್ತದೆ.
ನೋಡಿ ಅತ್ತೆ, ಈ ಮನೆಯಲ್ಲಿ ನೀವು ಊಟ ಮಾಡುತ್ತೀರ, ನಾನು ಊಟ ಮಾಡುತ್ತೇನೆ. ಹಾಗಾಗಿ ಈ ಮನೆಯ ಕೆಲಸದಲ್ಲಿ ನಾನೊಬ್ಬಳೇ ಮಾಡಲು ಸಾಧ್ಯವಿಲ್ಲ, ನೀವು ಕೂಡ ಮಾಡಬೇಕಾಗುತ್ತದೆ. ನಾನು ಒಬ್ಬಳೇ ಎಷ್ಟಂತೂ ಮಾಡಲಿ? ನೀವು ಈ ಮನೆಯಲ್ಲಿ ತಿಂತಿರ್ತಾನೆ ಕೋಳು, ನನ್ನ ಗಂಡ ದುಡಿದು ಕುಂತು ತಿಂತಿರ್ತಾನೆ. ಹಾಗಾಗಿ ಕೂಡ ನೀವು ಕೂಡ ಕೆಲಸ ಮಾಡಬೇಕು. ನೀವು ಕೆಲಸ ಮಾಡದಿದ್ದರೆ ನಾನು ಖಂಡಿತವಾಗಿ ನನ್ನ ಗಂಡನಿಗೆ ಹೇಳಿ ನಾನು ಬೇರೆ ಸಂಸಾರ ಮಾಡುತ್ತೇನೆ. ನೋಡಿ, ನೀವು ಕೂಡ ಕೆಲಸ ಮಾಡಿ, ನನ್ನೊಬ್ಬಳಿಗೆ ಈ ಕೆಲಸ ಆಗುವುದಿಲ್ಲ. ಕತೆ ತತ್ತಿ ಥರ ತಿಂದು ಕುಳಿತು ಬಿಡ್ತೀರಾ. ನೀವು ಕೆಲಸ ಮಾಡಿ, ನನಗೊಬ್ಬಳಿಗೆ ಆಗುವುದಿಲ್ಲ. ಇದು ನೋಡಿ, ನಾನು ಹೇಳ್ತಾ ಇರೋದು ಕೊನೆಯ ವಾರ್ನಿಂಗ್ ನಿಮಗೆ. ಏನಿಲ್ಲ ದೀಪ, ನನ್ನ ಮಗ ಕೃಷ್ಣನೇ ನನಗೆ ಕೆಲಸ ಮಾಡಂತ ಹೇಳೋದಿಲ್ಲ. ಅಂಥದ್ರಲ್ಲಿ ನೀನು ಯಾರಲ್ಲೇ ನನಗೆ ಹೇಳೋದಕ್ಕೆ? ನೀನು ಈ ಮನೆಯ ಸೊಸೆ ಅಷ್ಟೇ, ಯಜಮಾನ ಅಂತ ತಿಳ್ಕೊಳ್ಳಬೇಡ. ಕೃಷ್ಣ ನಾನು ಹೆತ್ತ ಮಗ, ಅವನನ್ನು ಕೆಲಸಕ್ಕೆ ಸೇರಿಸಿದ್ದ ನಾನು, ಅವನು ಈ ಭೂಮಿಗೆ ಬರೋದಕ್ಕೆ ಕಾರಣ ನಾನು. ನೀನ್ಯಾರೇ ಈಗ ಬಂದಿರುವೆ? ಸುಮ್ಮನೆ ನಿನ್ನ ಕೆಲಸ ಎಷ್ಟಿದೆ ಅಷ್ಟೇ ಮಾಡು. ನನ್ನ ತಂಟೆಗೆ ಏನಾದರೂ ಬಂದರೆ ಮತ್ತೆ ನೋಡು, ನಾನು ಆಮೇಲೆ ನಿನ್ನ ಬಿಡೋದೇ ಇಲ್ಲ. ಹೌದು ಅಮ್ಮ, ಅತ್ತೆ, ಹೌದು, ಅವನು ಖಂಡಿತ ನಿಮ್ಮ ಮಗನೇ. ಆದರೆ ನನ್ನ ಕೈ ಆಡಿಸಿದ ಗೊಂಬೆ ಅವನು. ನಾನು ಏನು ಹೇಳ್ತೀನಿ ಅದೇ ಫೈನಲ್. ಈಗ ನಿಮಗೆ ಬೈತಾ ಇರೋದು ನಾನೇ, ಹೇಳ್ತಾ ಇರೋದು ನಾನೇ. ನಿನ್ನ ಮಗ ಮನೆಗೆ ಬರಲಿ, ಆ ಕೂಡಲೇ ನಿನ್ನನ್ನು ಹೇಗೆ ಮನೆಯಿಂದ ಆಚೆ ಹಾಕಿಸ್ತೀನಿ ನೋಡು. ನೋಡು ಅಮ್ಮ, <laughs> ಅತ್ತೆ, ಅತ್ತೆನೂ ಅಲ್ಲ ಅಮ್ಮನೂ ಅಲ್ಲ ನೀನು. ಇನ್ನು ಮುಂದೆ ನೋಡು ನಿನ್ನ ಹೇಗೆ ಆಟ ಆಡಿಸ್ತೀನಿ ಅಂತ. ನಿನ್ನ ಗಂಡ ನಾ ಹೇಳಿದ ಹಾಗೆ ಕುಣಿಯೋ ಗೊಂಬೆ, ಅರ್ಥ ಆಯ್ತಾ ನಿನಗೆ? <laughs> ಏನಿಲ್ಲ, ನನ್ನ ಮಗ ನಿನ್ನ ಮಾತು ಕೇಳ್ತಾನ? <laughs> ಲೇ, ನೀನು ಅವನ ಹೆಂಡತಿ ಆಗಿರ್ಬೋದು, ಆದರೆ ನಾನು ಅವನ ತಾಯಿ, ಅವನ ಮಗನಿಗೆ, ನನ್ನ ಮಗನಿಗೆ ಜನ್ಮ ಕೊಟ್ಟ ತಾಯಿ. ನಿನ್ನ ಮಾತು ಕೇಳಲು ಸಾಧ್ಯವಿಲ್ಲ. ನೋಡೋಣ, ನನ್ನ ಮಗ ಮನೆಗೆ ಇನ್ನು ಕೆಲವೇ ಕ್ಷಣದಲ್ಲಿ ಬರುತ್ತಾನೆ. ಅವನು ಯಾರ ಮಾತು ಕೇಳ್ತಾನೆ, ಅವನು ಯಾರಿಗೆ ಹೆಚ್ಚು ಬೆಲೆ ಕೊಡದಂತೆ ನೋಡೋಣ. ನಿನ್ನ ಆಟ, ಈ ಕದ್ದು ಮುಚ್ಚಿ ಆಟ ಇನ್ನು ಕೆಲವೇ ಕ್ಷಣದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಹೋಗು, ಈ ಕೂಡಲೇ ದೇವರಲ್ಲಿ ಪ್ರಾರ್ಥಿಸು.
ಇಷ್ಟೆಲ್ಲ ಅತ್ತೆ ಮತ್ತು ಸೊಸೆಯ ಮಗಳ ಮಧ್ಯೆ ಗಲಾಟೆ ಆದ ನಂತರ ದೀಪಾಳ ಗಂಡ ಕೃಷ್ಣನು ಬ್ಯಾಂಕಿನ ಕೆಲಸ ಸಂಪೂರ್ಣವಾಗಿ ಮುಗಿಸಿಕೊಂಡು ಮನೆಗೆ ಹಿಂದಿರುಗುತ್ತಿರುವಾಗ ಇವರು ಜಗಳವನ್ನು ನಿಲ್ಲಿಸಿ ತಮ್ಮ ಪಾಡಿಗೆ ತಾವು ಮನೆಯಲ್ಲಿ ಕುಳಿತಿರುತ್ತಾರೆ. ಆಗ ಕೃಷ್ಣನು ಬ್ಯಾಂಕಿನಿಂದ ಸರಿಯಾದ ಸಮಯಕ್ಕೆ ಅಲ್ಲಿಗೆ ಬಂದು ಕೂಡುತ್ತಾನೆ.
ಅಷ್ಟರಲ್ಲಿ ಕೃಷ್ಣನು ಮನೆ ಬ್ಯಾಂಕಿನಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ಸಂಜೆ ಹೊತ್ತಿಗೆ 5 ಗಂಟೆಗೆ ಕೃಷ್ಣನು ಮನೆಗೆ ಹಿಂದಿರುಗುತ್ತಿರುತ್ತಾನೆ. ಮನೆ ಬಾಗಿಲಿಗೆ ಬಂದ ಕೂಡಲೇ ಅವರ ಗಲಾಟೆಯನ್ನು ಕೇಳುತ್ತಾನೆ. ಅಷ್ಟರೊಳಗೆ ಕೃಷ್ಣನು ಮನೆಗೆ ಬರುತ್ತಾನೆ. ಮನೆಗೆ ಬಂದ ತಕ್ಷಣವೇ ಅವನ ಹೆಂಡತಿ ನಡೆದ ಘಟನೆ ಎಲ್ಲ ಅವಳ ತಾಯಿಯದೇ ತಪ್ಪು ಎಂಬುವಂತೆ ಸರಿಪಡಿಸಿ ಚೆನ್ನಾಗಿ ಅವನ ತಲೆ ತುಂಬುವ ಹಾಗೆ ಹೇಳಿಬಿಡುತ್ತಾಳೆ. ಅದನ್ನು ಕೃಷ್ಣನು ಕೂಡ ಸಂಪೂರ್ಣವಾಗಿ ನಂಬುತ್ತಾನೆ. ಕೃಷ್ಣನು ಅವನ ತಾಯಿಯ ಮಾತನ್ನು ಚೂರು ಕೇಳದೆ ಬರೀ ಅವನ ಹೆಂಡತಿಯ ಮಾತಿನ ಕಡೆ ಗಮನ ಕೊಟ್ಟು ಅವಳು ಹೇಳಿದ ಹಾಗೆ ಸಂಪೂರ್ಣವಾಗಿ ಅವಳ ಮಾತಿನಂತೆ ಸಮಯಕ್ಕೆ ತಕ್ಕ ಹಾಗೆ ಮಾತನಾಡುತ್ತಾನೆ.
ನೋಡಿ ಕಣ್ರಿ, ನಿಮ್ಮ ತಾಯಿ ನನ್ನ ಬಗ್ಗೆ ನನ್ನ ಮೇಲೆ ಹೀಗೆ ಅಪಮಾನ ಮಾಡುತ್ತಿದ್ದಾಳೆ. ನಾನು ಸುಮ್ಮನೆ ಕುಂದ್ರು ಅಮ್ಮ, ಏನು ಕೆಲಸ ಮಾಡಬೇಡ ಅಂದರು ಸುಮ್ಮನೆ ಏನಾದರೂ ಕೆಲಸ ಮಾಡಲು ಬರುತ್ತಾಳೆ. ನಾನು ಮಾಡಿದ ಕೆಲಸಕ್ಕೆ ಅಪಮಾನ ಮಾಡುತ್ತಾಳೆ. ಹೀಗಾಗಿ ನನಗೆ ತುಂಬ ಬೇಜಾರಾಗುತ್ತಿದೆ. ಆದ ಕಾರಣ ನನ್ನನ್ನು ಬೇರೆ ಮನೆಯಲ್ಲಿ ಇಡಿ, ನಾವು ಬೇರೆ ಆಗೋಣ, ಇವರನ್ನು ವೃದ್ಧಾಶ್ರಮಕ್ಕೆ ಕಳಿಸಿಬಿಡೋಣ ಎಂದು ಹೇಳುತ್ತಾಳೆ.
ನೋಡು ಅಮ್ಮ, ಇದು ನಿನ್ನ ಕೊನೆಯ ವಾರ್ನಿಂಗ್ ಆಗಿರುತ್ತೆ. ಸುಮ್ಮನೆ ನೀನು ದೀಪಾಳ ಮೇಲೆ ಸಂಶಯ ಪಡುವುದಾಗಲಿ, ಅವಳಿಗೆ ಏನೋ ಕಿಟಿಕಿಟಿ ಕೊಡುವುದಾಗಲಿ ಮಾಡಿದರೆ ನಿನಗೆ ಮುಂದೆ ತುಂಬ ವಯಸ್ಸಾಗಿದೆ ಎಂದು ಸುಮ್ಮನೆ ಬಿಡುತ್ತಿದ್ದೇನೆ. ಇಲ್ಲದಿದ್ದರೆ ನಿನ್ನನ್ನು ಅನಾಥಾಶ್ರಮಕ್ಕೆ ಹಾಕಿ ಬಿಡುತ್ತಿದ್ದೆ. ಸುಮ್ಮನೆ ಮನೆಯಲ್ಲಿ ಆರಾಮಿರು, ಅವಳೆಲ್ಲ ಕೆಲಸ ಮಾಡುತ್ತಾಳೆ. ಸುಮ್ಮನೆ ನೀನು ಮಾಡಲು ಹೋಗಿ ಏನನ್ನು ಮಾಡಿಕೊಳ್ಳಬೇಡ. ಇದೇ ಕೊನೆ. ಇನ್ನು ಮುಂದೆ ಈ ಥರ ಗಲಾಟೆ ಪಲಾಟೆ ಆದರೆ ನಿನ್ನನ್ನು ಖಂಡಿತವಾಗಿಯೂ ವೃದ್ಧಾಶ್ರಮಕ್ಕೆ ಸೇರಿಸಿಬಿಡುತ್ತೇನೆ. ಇದೇ ಕೊನೆ ನಿನಗೆ ಹೇಳುತ್ತಾ ಇರೋದು ಅಮ್ಮ. ಸುಮ್ಮನೆ ಮನೆಯಲ್ಲಿ ಗಲಾಟೆ ಮಾಡಿಕೊಂಡು ಜಗಳ ಆಡಿಕೊಂಡು ಸುಮ್ಮನೆ ವಾತಾವರಣ ಕೆಡಿಸಲು ಹೋಗಬೇಡ. ಹೋಗು, ರೂಮಿನಲ್ಲಿ ಹೋಗಿ ಕುಳಿತುಕೋ ಸುಮ್ಮನೆ.
ನೋಡಿ ಅತ್ತೆ, ಇನ್ನು ಮುಂದೆ ಈ ಥರ ಆದರೆ ನಾನು ಸುಮ್ಮನೆ ಇರೋಲ್ಲ, ನಮ್ಮ ಅಪ್ಪನ ಕರೆಸಿಬಿಡುತ್ತೇನೆ. ನಿಮ್ಮ ಕಿಟಿಕಿಟಿ ತುಂಬ ನನಗೆ ಜಾಸ್ತಿ ಆಗುತ್ತಿದೆ ಅತ್ತೆ. ನೋಡಿ ಯಜಮಾನ್ರೇ, ಇನ್ನು ಮುಂದೆ ನಿಮ್ಮ ತಾಯಿ ಈ ಥರ ಮಾಡಿದರೆ ನಾನು ಸುಮ್ಮನೆ ಇರೋಲ್ಲ. ಇದೇ ಒಂದು ಸಾರಿ ನಿಮಗೆ ಕೊಡ್ತಾ ಇರೋ ಅವಕಾಶ. ನಾನು ನೆಕ್ಸ್ಟ್ ಟೈಮ್ ಏನಾದರೂ ಈ ಥರ ರಿಪೀಟ್ ಆಗ್ತಾ ಬಂದರೆ ನಾನು ಸುಮ್ಮನೆ ಇರೋಲ್ಲ. ನನ್ನ ಪಾಡಿಗೆ ನನ್ನನ್ನು ದಗದ ಮಾಡಲು ಬಿಡಿ, ನಾನು ಎಲ್ಲವನ್ನು ಮಾಡುತ್ತೇನೆ. ಸುಮ್ಮನೆ ಎಲ್ಲದಕ್ಕೂ ಮೂಗು ತೋರ್ಸೋಕೆ ಹೋಗಬೇಡಿ ಅತ್ತೆ. ಈಗ ಹೇಳ್ತಾ ಇರೋದು ನಾವು.
ಇಷ್ಟೆಲ್ಲ ಗಲಾಟೆ ಆದ ನಂತರ ಎಲ್ಲರೂ ತಮ್ಮ ತಮ್ಮ ರೂಮಿಗೆ ಹೋಗಿ ಊಟ ಮಾಡಿ ವಿಶ್ರಾಂತಿ ಪಡೆಯುತ್ತಾರೆ. ಆದರೆ ಅವರ ಅಮ್ಮನಿಗೆ ಒಂದು ಚಿಂತೆ ಆಗಿಬಿಡುತ್ತದೆ. ಇಷ್ಟೆಲ್ಲ ಗಲಾಟೆಯಾಗಿ ತಮ್ಮ ತಮ್ಮ ರೂಮಿಗೆ ಹೋಗಿದ ನಂತರ ಬೆಳಿಗ್ಗೆ ಆಗುತ್ತದೆ. ಬೆಳಿಗ್ಗೆ ಯಥಾರೀತಿಯಾಗಿ ಕೃಷ್ಣನು ಬ್ಯಾಂಕಿಗೆ ಹೋಗಲು ಸಿದ್ಧನಾಗುತ್ತಾನೆ. ಆವಾಗ ಅವಳ ಅಮ್ಮನು ತುಂಬ ಬೇಜಾರಲ್ಲಿರುವುದನ್ನು ನೋಡುತ್ತಾನೆ. ಒಂದು ದಿನ ಅವನು ಬ್ಯಾಂಕಿನ ಕೆಲಸಕ್ಕೆ ಹೋಗುತ್ತಿರುವಾಗ, ನಾನು ಏಕೆ ಅಮ್ಮನ ಮೇಲೆ ಸಂಶಯಪಟ್ಟೆ, ನನ್ನ ಅಮ್ಮ ಆ ಥರ ಇರಲಿಲ್ಲಲ್ಲ ಎಂದು ತನ್ನ ಮನದಲ್ಲಿ ಕೊರಗಿಕೊಳ್ಳುತ್ತಾ ಹೋಗುತ್ತಿರುತ್ತಾನೆ. ಹಾಗೆ ಅವನಿಗೆ ಒಂದು ಉಪಾಯ ಹೊಳೆಯುತ್ತದೆ.
ಅವನು ಬ್ಯಾಂಕಿನಿಂದ ಮನೆಗೆ ಬರುವಾಗ ಬಾಗಿಲಲ್ಲೇ ನಿಂತುಕೊಂಡು ಏನಾಗುತ್ತಿದೆ ಎಂದು ಕೇಳಿಸಿಕೊಳ್ಳುತ್ತಾನೆ.
<laughs> ನೋಡಿದೆಯಾ ಅತ್ತೆ, ನಿನ್ನ ಮಗನನ್ನು ಹೇಗೆ ನಾನು ಮೂರ್ಖನಾಗಿ ಮಾಡಿದೆ. ಇನ್ನು ಮುಂದೆ ಈ ಮನೆಯ ಸಂಪೂರ್ಣ ಹಕ್ಕು ನನ್ನದು. ನೀನು ಮನೆಯ ಕೆಲಸದವಳಾಗಿ ಮಾಡದಿದ್ದರೆ ನನ್ನ ಹೆಸರು ದೀಪನೇ ಅಲ್ಲ. ನೋಡು, ಈ ಸದ್ಯ ನಿನ್ನ ಮಗ ಬರ್ತಾನೆ, ಅವನಿಗೆ ಹೇಗೆ ನಾನು ವಕ್ರ ಮಾಡ್ತೇನೆ ಎಂದು. <laughs>
ಹೀಗೆ ಹೇಳುತ್ತಿರುವಾಗ ಅವಳ ಗಂಡ ಆಗಲೇ ಬಂದು ಬಿಡುತ್ತಾನೆ.
ಅಮ್ಮ, ತಪ್ಪಾಯಿತು ಅಮ್ಮ. ಸುಮ್ಮನೆ ಈ ದೀಪಾಳ ಮಾತು ಕೇಳಿ ನಿನ್ನನ್ನು ನಾನು ಬೈದು ಬಿಟ್ಟೆ. ನನ್ನ ಕ್ಷಮಿಸಿಬಿಡು ಅಮ್ಮ, ಕ್ಷಮಿಸಿಬಿಡು. ಈ ದುಷ್ಟ ದೀಪಳನ್ನು ಇನ್ನು ಮುಂದೆ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನನ್ನ ತಾಯಿಗೆ ಅವಮಾನ ಮಾಡಿದ ಪ್ರತಿ ಪ್ರತಿ ಕ್ಷಣವೂ ಇವಳು ಅನುಭವಿಸಲೇಬೇಕು. ಇವಳನ್ನು ಈ ಕೂಡಲೇ ನಾನು ಮನೆಯಿಂದ ಹೊರಹಾಕುತ್ತೇನೆ ಅಮ್ಮ. ನಿನ್ನ ಆಶೀರ್ವಾದದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದು ನನಗೆ ಅರಿವು ಆಗಲೇ ಇಲ್ಲಮ್ಮ. ಹೆಂಡತಿಯ ಪ್ರೀತಿಗೆ ಸೋತು ಬಿಟ್ಟೆನಮ್ಮ, ಸೋತು ಬಿಟ್ಟೆ. ಕ್ಷಮಿಸಿಬಿಡು ಅಮ್ಮ, ನನ್ನನ್ನು ಕ್ಷಮಿಸಿಬಿಡು. ಈ ದೀಪಾಳನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ದೀಪ, ಈ ಕೂಡಲೇ ನೀನು ಈ ಮನೆಯಿಂದ ಹೊರಗೆ ನಡಿ. ಇಲ್ಲದಿದ್ದರೆ ನಿನ್ನನ್ನು ನಾನು ಬಿಡುವುದಿಲ್ಲ. ನಡಿ ಈ ಕೂಡಲೇ ಹೊರಗಡೆ.
ಈ ಕಥೆಯಿಂದ ನಮಗೇನು ಅರ್ಥವಾಗುತ್ತದೆ ಅಂದರೆ, ತಾಯಿಯೇ ದೇವರು, ತಾಯಿಗಿಂತ ದೊಡ್ಡ ದೇವರು ಇನ್ಯಾರೂ ಇಲ್ಲ. ಆದ ಕಾರಣ ತಾಯಿಗೆ ಗೌರವ ನೀಡಬೇಕು. ಬಂದಿರುವ ಹೆಂಡತಿಯನ್ನು ಇನ್ನೊಬ್ಬಳನ್ನು ಮಾಡಿಕೊಳ್ಳಬಹುದು, ಆದರೆ ತಾಯಿ ಇನ್ನೊಬ್ಬಳು ಸಿಗಲು ಸಾಧ್ಯವಿಲ್ಲ. ಆದ್ದರಿಂದ ತಾಯಿಯೇ ದೇವರು ಎಂದು ನಮ್ಮ ಹಿರಿಯ ಪೂರ್ವಜರು ಹೇಳಿದ್ದಾರೆ. ಆದ ಕಾರಣ ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟು ನಮ್ಮ ತಾಯಿಯನ್ನು ದೂಷಿಸಬಾರದು. ಆದ ಕಾರಣ ಹೆಂಡತಿಯನ್ನು ಹದ್ದುಬಸ್ತಲ್ಲಿಟ್ಟುಕೊಳ್ಳಬೇಕು. ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುವ ರೀತಿ ನಾವು ಮಾಡಬೇಕು. ತಾಯಿ ನಮ್ಮನ್ನು ಎಷ್ಟು ಚೆನ್ನಾಗಿ ಬೆಳೆಸಿರುತ್ತಾರೆ ಎಂದು ಈ ಕಥೆಯಿಂದ ನಮಗೆ ಅರ್ಥವಾಗುತ್ತದೆ.